ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಅರ್ಜಿ ಆಹ್ವಾನ. ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿದು. ಇದಕ್ಕೆ ಸಂಬಂಧಪಟ್ಟ ಮಾಹಿತಿ ಅಂದರೆ ಆಯ್ಕೆ ಪ್ರಕ್ರಿಯೆ, ನೋಟಿಫಿಕೇಶನ್, ಅರ್ಜಿ ಆರಂಭ ದಿನಾಂಕ ಮತ್ತು ಕೊನೆಯ ದಿನಾಂಕ, ಹುದ್ದೆಗೆ ಅರ್ಹತೆಗಳು, ವೇತನ ಶ್ರೇಣಿ, ಜಿಲ್ಲಾವಾರು ಹುದ್ದೆಗಳ ವಿವರ ಮುಂತಾದ ಸಂಬಂಧಪಟ್ಟ ಅಧಿಕೃತ ಮಾಹಿತಿಯನ್ನು ಕೆಳಗೆ ಸಂಪೂರ್ಣವಾಗಿ ವಿವರಿಸಲಾಗಿದೆ. ಸಂಸ್ಥೆಯ ಹೆಸರು ಕಂದಾಯ ಇಲಾಖೆ, ರೆವೆನ್ಯೂ ಡಿಪಾರ್ಟ್ಮೆಂಟ್. ಹುದ್ದೆ ಹೆಸರು ಗ್ರಾಮ ಲೆಕ್ಕಾಧಿಕಾರಿ, village accountant. ಹುದ್ದೆಗಳ ಸಂಖ್ಯೆ ಒಂದು ಸಾವಿರ. ಉದ್ಯೋಗ ಸ್ಥಳ ಕರ್ನಾಟಕದಾದ್ಯಂತ. ವಿದ್ಯಾರ್ಹತೆ ಕಂದಾಯ ಇಲಾಖೆಯ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ದ್ವಿತೀಯ ಪಿಯುಸಿ ಮತ್ತು ತತ್ಸಮ ಮಾನ್ಯತೆ ಪಡೆದ ಬೋರ್ಡ್ ಅಥವಾ ಮಹಾವಿದ್ಯಾಲಯದಿಂದ ಪೂರ್ಣಗೊಳಿಸಿರಬೇಕು. ವಯೋಮಿತಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷಗಳು, ಪ್ರವರ್ಗ ಎರಡು ಬಿ, ಪ್ರವರ್ಗ ಎರಡು ಎ, ಪ್ರವರ್ಗ ಮೂರು ಎ, ಪ್ರವರ್ಗ ಮೂರು ಬಿ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷಗಳು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷಗಳು. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಆನ್ಲೈನ್ ಅರ್ಜಿ ಸಲ್ಲಿಸುವುದು ಆರಂಭ ದಿನಾಂಕ ನಾಲ್ಕು ಮಾರ್ಚ್ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಬೆಳ್ಳಿಗೆ ಹನ್ನೊಂದರಿಂದ ಅರ್ಜಿ ಸಲ್ಲಿಸುವುದು ಕೊನೆಯ ದಿನಾಂಕ ಮೂರು ಏಪ್ರಿಲ್ ಎರಡು ಸಾವಿರ ಇಪ್ಪತ್ನಾಲ್ಕುವರೆಗೆ ರಾತ್ರಿ ಹನ್ನೆರಡರವರೆಗೆ. ಶುಲ್ಕ ಭರಿಸಲು ಕೊನೆ ದಿನಾಂಕ ಆರು ಏಪ್ರಿಲ್ ಎರಡು ಸಾವಿರ ಇಪ್ಪತ್ನಾಲ್ಕು. ಅರ್ಜಿ ಶುಲ್ಕ ಇತರೆ ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ ಏಳ್ನೂರು ಐವತ್ತು ರೂಪಾಯಿ ಶುಲ್ಕವಿದ್ದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಮಾಜಿ ಸೈನಿಕರಿಗೆ ಮತ್ತು ಅಂಗವಿಕಲ ಅಭ್ಯರ್ಥಿಗಳು ಐನೂರು ರೂಪಾಯಿ ಶುಲ್ಕವಿದೆ. ಯಾವುದೇ ಕಾರಣಕ್ಕೂ ಶುಲ್ಕ ಹಿಂತಿರುಗುವುದಿಲ್ಲ. ಪರೀಕ್ಷೆ ವಿಧಾನ ಒಎಂಆರ್ ಹಾಳೆಯ ಆಫ್ ಲೈನ್ನಲ್ಲಿ ನಡೆಸಲಾಗುವುದು. ಕಡ್ಡಾಯ ಕನ್ನಡ ಪರೀಕ್ಷೆ ಒಟ್ಟು ನೂರ ಐವತ್ತು ಅಂಕಗಳು ಬಹು ಆಯ್ಕೆ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಅರ್ಹತೆ ಐವತ್ತು ಅಂಕಗಳು ಪಡೆಯುವುದು ಕಡ್ಡಾಯವಾಗಿದೆ. ಈ ಪತ್ರಿಕೆಯ ಅಂಕಗಳು ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಗಣಿಸುವುದಿಲ್ಲ. ಇದು ಅರ್ಹತೆಗೆ ಮಾತ್ರ ಸೀಮಿತ. ಇದನ್ನು ಪಾಸು ಮಾಡಿದರೆ ಮಾತ್ರ ಆಯ್ಕೆ ಪ್ರಕ್ರಿಯೆಯಲ್ಲಿ ಇರುವರು. ಸ್ಪರ್ಧಾತ್ಮಕ ಪರೀಕ್ಷೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಯು ಬಹು ಆಯ್ಕೆ ಮಾದರಿಯ ಒಂದು ನೂರು ಅಂಕಗಳ ಎರಡು ಪತ್ರಿಕೆಗಳನ್ನು ಒಳಗೊಂಡಿದೆ. ಒಟ್ಟು ಇನ್ನೂರ ಅಂಕಗಳಿಗೆ ಪರೀಕ್ಷೆ ಬರೆಯಬೇಕು. ಎರಡು ಪತ್ರಿಕೆಗಳಲ್ಲಿ ಶೇಕಡಾ ಮೂವತ್ತೈದರಷ್ಟು ಅಂಕಗಳನ್ನು ಪಡೆಯುವುದು ಕಡ್ಡಾಯವಾಗಿದೆ. ಪತ್ರಿಕೆಗಳ ವಿಷಯವಾರು ಹೀಗಿವೆ. ಪತ್ರಿಕೆ ಒಂದು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು, ದೈನಂದಿನ ಗ್ರಹಿಕೆಯ ವಿಷಯಗಳು, ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಭೂಗೋಳ ವಿಷಯಗಳು, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆಯ ಅಭಿವೃದ್ಧಿ ಕುರಿತ ವಿಷಯಗಳ.
ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆಯ ಅಭಿವೃದ್ಧಿ ಕುರಿತ ವಿಷಯಗಳು, ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು ಆಧರಿಸಿ ಪ್ರಶ್ನೆಗಳು ಕೇಳಲಾಗುವುದು. ಪತ್ರಿಕೆ ಎರಡು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್, ಕಂಪ್ಯೂಟರ್ ಜ್ಞಾನ ವಿಷಯ ಆಧರಿಸಿ ಪ್ರಶ್ನೆಗಳು ಕೇಳಲಾಗುವುದು. ವರ್ಣಾತ್ಮಕ ಮೌಲ್ಯಮಾಪನವಿರುತ್ತದೆ. ಪ್ರತಿ ಒಂದು ತಪ್ಪು ಉತ್ತರಕ್ಕೆ ಸರಿಯಾದ ಅಂಕದಿಂದ ಒಂದನೇ ನಾಲ್ಕು ಭಾಗ ಕಳೆಯಲಾಗುವುದು. ದಾಖಲಾತಿಗಳು ಮತ್ತು ಮೀಸಲಾತಿ ಪ್ರಮಾಣ ಪತ್ರಗಳು, ಹತ್ತನೇ ಅಂಕಪಟ್ಟಿ ಮತ್ತು ಪಿಯುಸಿ ಅಂಕಪಟ್ಟಿ, ಜಾತಿ ಪ್ರಮಾಣ ಪತ್ರ, ಗ್ರಾಮೀಣ ಪ್ರಮಾಣ ಪತ್ರ, ಕನ್ನಡ ಪ್ರಮಾಣ ಪತ್ರ, ಯೋಜನಾ ಪ್ರಮಾಣ ಪತ್ರ, ಮುನ್ನೂರ ಎಪ್ಪತ್ತೊಂದು ಜೆ ಪ್ರಮಾಣ ಪತ್ರಗಳು. ಈ ಪ್ರಮಾಣ ಪತ್ರಗಳು ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕದ ಮೊದಲೇ ಪಡೆದಿರಬೇಕು. ಸಂಬಳ ಸ್ಯಾಲರಿ ಇಪ್ಪತ್ತೊಂದು ನಾನ್ನೂರರಿಂದ ನಲವತ್ತೆರಡು ಸಾವಿರವರೆಗೆ ಪ್ರತಿ ತಿಂಗಳಿಗೆ ದೊರೆಯುವುದು. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವುದು. ಮೊದಲನೆಯದಾಗಿ ನೀವು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ, ನಂತರ ವ ರಿಕ್ರೂಟ್ಮೆಂಟ್ ಒಂದು ಸಾವಿರ ಕ್ಲಿಕ್ ಮಾಡಿ. ಅಲ್ಲಿ ಕೇಳಲಾದ ಎಲ್ಲ ಮಾಹಿತಿಯನ್ನು ಸರಿಯಾಗಿ ಭರ್ತಿ ಮಾಡಿರಿ. ಅಗತ್ಯವಿರುವ ಕೇಳಲಾದ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿ. ಕೊನೆಗೆ ಅರ್ಜಿ ಶುಲ್ಕವನ್ನು ಪೇ ಮಾಡಿ. ನಂತರ ನಿಮ್ಮ ಅಪ್ಲಿಕೇಶನ್ ಪ್ರಿಂಟ್ ತೆಗೆದುಕೊಳ್ಳಿರಿ. ಜಿಲ್ಲಾವಾರು ಖಾಲಿ ಇರುವ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳು ವಿಡಿಯೋ ಅನ್ನು ಪೌಸ್ ಮಾಡಿ ನೋಡಿಕೊಳ್ಳಿ. ಬೆಂಗಳೂರು ನಗರ ಮೂವತ್ತೆರಡು ಹುದ್ದೆಗಳು, ಬೆಂಗಳೂರು ಗ್ರಾಮಾಂತರ ಮೂವತ್ನಾಲ್ಕು ಹುದ್ದೆಗಳು, ಚಿತ್ರದುರ್ಗ ಮೂವತ್ತೆರಡು ಹುದ್ದೆಗಳು, ಕೋಲಾರ ನಲವತ್ತೈದು ಹುದ್ದೆಗಳು, ತುಮಕೂರು ಎಪ್ಪತ್ಮೂರು ಹುದ್ದೆಗಳು, ರಾಮನಗರ ಐವತ್ತೊಂದು ಹುದ್ದೆಗಳು, ಚಿಕ್ಕಬಳ್ಳಾಪುರ ನಲವತ್ತೆರಡು ಹುದ್ದೆಗಳು, ಶಿವಮೊಗ್ಗ ಮೂವತ್ತೊಂದು ಹುದ್ದೆಗಳು, ಮೈಸೂರು ಅರವತ್ತಾರು ಹುದ್ದೆಗಳು, ಚಾಮರಾಜನಗರ ಐವತ್ತೈದು ಹುದ್ದೆಗಳು, ಮಂಡ್ಯ ಅರವತ್ತು ಹುದ್ದೆಗಳು, ಹಾಸನ ಐವತ್ನಾಲ್ಕು ಹುದ್ದೆಗಳು, ಚಿಕ್ಕಮಗಳೂರು ಇಪ್ಪತ್ಮೂರು ಹುದ್ದೆಗಳು, ಕೊಡಗು ಆರು ಹುದ್ದೆಗಳು, ಉಡುಪಿ ಇಪ್ಪತ್ತೆರಡು ಹುದ್ದೆಗಳು, ದಕ್ಷಿಣ ಕನ್ನಡ ಐವತ್ತು ಹುದ್ದೆಗಳು, ಬೆಳಗಾವಿ ಅರವತ್ನಾಲ್ಕು ಹುದ್ದೆಗಳು, ವಿಜಯಪುರ ಏಳು ಹುದ್ದೆಗಳು, ಬಾಗಲಕೋಟೆ ಇಪ್ಪತ್ತೆರಡು ಹುದ್ದೆಗಳು, ಧಾರವಾಡ ಹನ್ನೆರಡು ಹುದ್ದೆಗಳು, ಗದಗ ಮೂವತ್ತು ಹುದ್ದೆಗಳು, ಹಾವೇರಿ ಮೂವತ್ನಾಲ್ಕು ಹುದ್ದೆಗಳು, ಉತ್ತರ ಕನ್ನಡ ಎರಡು ಹುದ್ದೆಗಳು, ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದ ಹುದ್ದೆಗಳು, ಕಲಬುರಗಿ ಅರವತ್ತೇಳು ಹುದ್ದೆಗಳು, ರಾಯಚೂರು ನಾಲ್ಕು ಹುದ್ದೆಗಳು. ಕಲ್ಯಾಣ ಕರ್ನಾಟಕದ ಕೊಪ್ಪಳ ಜಿಲ್ಲೆ ಸ್ಥಳೀಯ ಉಳಿದ ಮೂಲ ಹುದ್ದೆಗಳು, ಕೊಪ್ಪಳ ಮೂರು ಮತ್ತು ಹದಿನಾರು ಹುದ್ದೆಗಳು, ಕಲ್ಯಾಣ ಕರ್ನಾಟಕದ ಬಳ್ಳಾರಿ ಜಿಲ್ಲೆ ಸ್ಥಳೀಯ ಉಳಿದ ಮೂಲ ಹುದ್ದೆಗಳು, ಬಳ್ಳಾರಿ ಮೂರು ಮತ್ತು ಹದಿನಾಲ್ಕು ಹುದ್ದೆಗಳು. ಕಲ್ಯಾಣ ಕರ್ನಾಟಕದ ಬೀದರ ಜಿಲ್ಲೆ ಸ್ಥಳೀಯ ಮತ್ತು ಉಳಿದ ಮೂಲ ಹುದ್ದೆಗಳು, ಬೀದರ ಹತ್ತೊಂಬತ್ತು ಮತ್ತು ಐದು ಹುದ್ದೆಗಳು, ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆ ಸ್ಥಳೀಯ ಮತ್ತು ಉಳಿದ ಮೂಲ ಹುದ್ದೆಗಳು, ಯಾದಗಿರಿ ಎಂಟು ಮತ್ತು ಒಂದು ಹುದ್ದೆ. ಕಲ್ಯಾಣ ಕರ್ನಾಟಕದ ವಿಜಯನಗರ ಜಿಲ್ಲೆ ಸ್ಥಳೀಯ ಮತ್ತು ಉಳಿದ ಮೂಲ ಹುದ್ದೆಗಳು, ವಿಜಯನಗರ ಇಪ್ಪತ್ನಾಲ್ಕು ಮತ್ತು ಹತ್ತು ಹುದ್ದೆಗಳು. ಈ ಹುದ್ದೆಗಳಿಗೆ ಸಂಬಂಧಿಸಿದ ಹೆಚ್ಚಿನ ಮಾಹಿತಿ ಕೆಇಎ ಪ್ರಾಧಿಕಾರದ ಶೂನ್ಯ ಎಂಟು ಶೂನ್ಯ ಎರಡು ಮೂರು ನಾಲ್ಕು ಆರು ಶೂನ್ಯ ನಾಲ್ಕು ಆರು ಶೂನ್ಯ ದೂರವಾಣಿಯನ್ನು ಸಂಪರ್ಕಿಸುವುದು. ಉದ್ಯೋಗಗಳು ಮತ್ತು ಅಧ್ಯಯನದ ಮಾಹಿತಿಗಳಿಗಾಗಿ ನಮ್ಮ competitive Karnataka YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.